ಬ್ರ್ಯಾಂಡ್ Bengaluru ಇದು ಡಿ ಕೆ ಶಿವಕುಮಾರ್ ಅವರ ಕನಸು. ಇದಕ್ಕೆ ಸಂಬಂಧಪಟ್ಟಂತೆ Bengaluru ಸುರಂಗ ಮಾರ್ಗಕ್ಕೂ ಕೂಡ ಕೈ ಹಾಕಿದ್ರು. ಆದ್ರೆ NGT ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. Bengaluru ಸುರಂಗ ಮಾರ್ಗಕ್ಕೆ NGT ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಯೋಜನೆಯ DPR ಸಂಪೂರ್ಣವಾಗಿ ಅವೈಜ್ಞಾನಿಕ. ಸುಮಾರು ಹದಿನಾರು ಪಾಯಿಂಟ್ ಏಳು ನಾಲ್ಕು ಕಿಲೋಮೀಟರ್ ಸುರಂಗ ಮಾರ್ಗಕ್ಕೆ ಆರಂಭದಲ್ಲೇ ಗ್ರಹಣ ಹಿಡಿದಂತೆ ಕಾಣಿಸ್ತಾ ಇದೆ. ಯೋಜನೆಯನ್ನ ವಿರೋಧಿಸಿದ್ದ Bengaluru ಪ್ರಜಾವೇದಿಕೆ Hebbal to Silk Board ವರೆಗಿನ ಸುರಂಗ ಮಾರ್ಗಕ್ಕೆ ಹಾಗಾದ್ರೆ ಬ್ರೇಕ್ ಬೀಳತ್ತಾ? ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಯಿಂದ ಈಗಾಗಲೇ ನೋಟಿಸ್ ಬಂದಿದೆ. ಸುಮಾರು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಯೋಜನೆಗೆ ಗ್ರಹಣ ಹಿಡಿದಂತೆ ಕಾಣಿಸ್ತಾ ಇದೆ. ಬ್ರ್ಯಾಂಡ್ Bengaluru ಮಾಡಬೇಕು, Bengaluru ನ್ನ ಅಭಿವೃದ್ಧಿ ಪಥದತ್ತ ಹೊತ್ತೊಯ್ಯಬೇಕು ಅಂತ ಡಿ ಕೆ ಶಿವಕುಮಾರ್ ಕೆಲವೊಂದಷ್ಟು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಅದರಲ್ಲಿ Bengaluru ಸುರಂಗ ಮಾರ್ಗ ಕೂಡ ಒಂದು. ಬೆಂಗ್ ಹೆಬ್ಬಾಳ್ನಿಂದ ಸಿಲ್ಕ್ ಬೋರ್ಡ್ನವರೆಗೂ ಕೂಡ ಸುರಂಗ ಮಾರ್ಗವನ್ನ ಮಾಡಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಡೈಲಿ ಪ್ರೋಗ್ರೆಸ್ ರಿಪೋರ್ಟ್ ಅಥವಾ Detailed Project Report ಅಂತ ಏನ್ ಕರೀತಾರೆ ಅದನ್ನ National Green Tribunal ಆಕ್ಟ್ ಅಂದ್ರೆ NGT ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಕೆಲವೊಂದು ಕಾರಣ ಇದೆ, ಹೇಳ್ತಾ ಹೋಗ್ತೀವಿ. ಇನ್ನು ಯೋಜನೆಯನ್ನ ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ Bengaluru ಪ್ರಜಾವೇದಿಕೆ ಕೂಡ ವಿರೋಧಿಸಿತ್ತು. ಡಿಸಿಎಂ ಡಿಕೆ ಶಿವಕುಮಾರ್ ಕನಸಿಗೆ ಆರಂಭದಲ್ಲೇ ವಿಘ್ನ. ಗ್ರೇಟರ್ Bengaluru ಅಥಾರಿಟಿ ಹಾಗೆ ರಾಜ್ಯ ಸರ್ಕಾರಕ್ಕೆ NGT ನೋಟಿಸ್ ಅನ್ನ ಕೊಟ್ಟಿದೆ. ಐಐಎಸ್‌ಸಿಯಿಂದ ಅಧ್ಯಯನವನ್ನ ಮಾಡಿಸಬೇಕಾಗಿತ್ತು. ರಾಜ್ಯ ಸರ್ಕಾರದ DPR ಗೆ NGT ಅಸಮಾಧಾನವನ್ನ ವ್ಯಕ್ತಪಡಿಸಿರೋದು ಕಾರಣ ಇದು ಪರಿಸರ ನಾಶಕ್ಕೆ ನಾಂದಿ, ಹಾಗಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿರೋದು. ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗೆ ಬ್ರೇಕ್ ಬಿದ್ದಂತಾಗಿದೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸು ಅಂತ ಹೇಳ್ತಾ ಇದ್ವಿ, Bengaluru ನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಸುರಂಗ ಮಾರ್ಗವೂ ಕೂಡ ಒಂದು. ಹಾಗಾಗಿ ಈಗ ಗ್ರೇಟರ್ Bengaluru ಅಥಾರಿಟಿ ಹಾಗೆ ರಾಜ್ಯ ಸರ್ಕಾರಕ್ಕೆ National Green Tribunal ಏನ್ ನೋಟಿಸ್ ಕೊಟ್ಟಿರೋದು ಅಂತ ಹೇಳಿದ್ರೆ, ಮೊದಲೇ ಐ ಐ ಎಸ್ ಸಿ ಇಂದ ಅಧ್ಯಯನ ಮಾಡಿಸಬೇಕಾಗಿತ್ತು. ಅಂದ್ರೆ Detailed Project Report ಏನಿದೆ ಅಂದ್ರೆ ಮೊದಲೇ ಈ ಪ್ಲಾನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬ್ಲೂ ಪ್ರಿಂಟ್ ಮಾಡ್ಕೊಳ್ತಾರಲ್ಲ ಪ್ಲಾನ್ಗೋಸ್ಕರ, ಅದರಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಇದೆ, ಅದನ್ನ ಸರಿ ಮಾಡ್ಕೊಳ್ಬಹುದಾಗಿತ್ತು. ಹಾಗೆ ಇದು ಪರಿಸರಕ್ಕೂ ಕೂಡ ಹಾನಿಯಾಗತ್ತೆ, ಪರಿಸರ ನಾಶಕ್ಕೂ ಕೂಡ ಕಾರಣವಾಗತ್ತೆ. ಎಲ್ಲವನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಕೇವಲ ಅಭಿವೃದ್ಧಿ ಪಥದಲ್ಲಿ ಅಂತ ಮಾತ್ರ ಅಲ್ಲ, ಸಾಮಾಜಿಕವಾಗೂ ಕೂಡ ಹಿತಾಸಕ್ತಿಯನ್ನ ಕಾಪಾಡ್ಕೊಳ್ಬೇಕು ಅನ್ನೋದು ಎನ್ ಜಿ ಟಿಯ ಉದ್ದೇಶ.